ಕಿರಣ್ ಆ ಸೀರೆ ಇಟ್ಕೊಂಡು ಯಾಕೆ ಅಳ್ತಾ ಇದ್ದ? ಒಂದು ಅರ್ಥನೇ ಆಗ್ತಿಲ್ವಲ್ಲ. ಇಲ್ಲ, ಇದರಲ್ಲಿ ಏನೋ ಒಂದು ವಿಷಯ ಇದೆ, ನಾನು ತಿಳ್ಕೊಳ್ಳೇಬೇಕು. ಆದರೆ ಹೇಗೆ ತಿಳ್ಕೊಳ್ಳೋದು? ಹಾಂ, ಅವನು ಹೇಳ್ದ ದಿಗಂತ್ನ ಮೀಟ್ ಮಾಡ್ಕೊಂಡು ಬರಕ್ಕೆ ಹೋಗಿದ್ದೆ ಅಂತ. ಇವನು ನಿಜವಾಗ್ಲೂ ದಿಗಂತ್ನ ಮೀಟ್ ಮಾಡೋಕ್ಕೆ ಹೋಗಿದ್ನಾ ಅಥವಾ ಬೇರೆ ಎಲ್ಲಾದರೂ ಹೋಗಿದ್ನಾ? ಇಲ್ಲ, ಹೇಗಾದರೂ ಮಾಡಿ ನಾನಿವತ್ತು ದಿಗಂತ್ನ ಮೀಟ್ ಮಾಡಿ ಏನು ವಿಷಯ ಅಂತ ತಿಳ್ಕೊಬೇಕು. ಹೇಗೂ ತಿಂಡಿ ಆಗಿದೆ, ನಿವೇದಿತನ ಕರೆದು ಎಲ್ರಿಗೂ ಬಡಿಸ್ಬಿಡು, ನಾನು ಸ್ವಲ್ಪ ದೇವಸ್ಥಾನಕ್ಕೆ ಹೋಗಿ ಬರ್ತೀನಿ ಅಂತ ಹೇಳಬೇಕು. ನಿವೇದಿತಾ, ನಿವೇದಿತಾ. ಏನಮ್ಮ, ಇವಾಗ ಏನು ಕೆಲಸ ಮಾಡಬೇಕು? ನಾನು ಕೆಲಸ ಹೇಳಕ್ಕೆ ಕರೆದೆ ಅಂತ ನಿನಗೆ ಗೊತ್ತಾಯ್ತು? ಇನ್ನೇನು, ನಾನು ಏನೋ ಓದ್ಕೋತಿರ್ತೀನಿ ಅಥವಾ ನಾನು ರೂಮ್ ಕ್ಲೀನ್ ಮಾಡ್ಕೋತಿರ್ತೀನಿ, ನಿನ್ಗದು ಯಾವುದು ಲೆಕ್ಕಕ್ಕೆ ಇಲ್ಲ. ನಿವೇದಿತಾ ನಿವೇದಿತಾ ಅಂತ ಕಿರ್ಚ್ಕೋತೀಯ. ಇನ್ನೇನು, ನಿನ್ನ ಕೆಲಸ ಹೇಳಕ್ ತಾನೇ ಕರೆಯೋದು, ಅದೇನು ಹೇಳು ಬೇಗ. ಅದು ನಾನು ಸ್ವಲ್ಪ ದೇವಸ್ಥಾನಕ್ಕೆ ಹೋಗಬೇಕು, ತಿಂಡಿ ಮಾಡಿಟ್ಟಿದ್ದೀನಿ, ಎಲ್ರಿಗೂ ಒಂಚೂರು ತಟ್ಟೆಗೆ ಹಾಕೊಟ್ಬಿಡಮ್ಮ. ಅಮ್ಮ, ಈ ಮನೇಲಿ ಎಲ್ರಿಗಿಂತ ನಾನೇ ಚಿಕ್ಕವಳು, ನೀನು ನನಗೆ ಕೆಲಸ ಹೇಳ್ತೀಯಲ್ಲ? ದೊಡ್ಡಣ್ಣಂಗೋ ಚಿಕ್ಕಣ್ಣಂಗೋ ಯಾರಿಗೋ ಒಬ್ರಿಗೂ ಹೇಳ್ಬಿಟ್ಟು ಹೋಗು, ನನಗಾಗಲ್ಲ. ಮಕ್ಳಿಗೆ ಹೇಳೋದೇ ಬೇಡ, ಇವ್ರಿಗೆ ಹೇಳೋಣ. ರೀ ರೀ ರೀ, ನಾನು ಸ್ವಲ್ಪ ದೇವಸ್ಥಾನಕ್ಕೆ ಹೋಗಬೇಕು, ತಿಂಡಿ ಮಾಡಿಟ್ಟಿದ್ದೀನಿ, ಒಂಚೂರು ಮಕ್ಕಳಿಗೆಲ್ಲ ತಟ್ಟೆಗೆ ಹಾಕ್ಕೊಡ್ತೀರಾ?
ಯಾರಿಗೆ ಹೇಳ್ತಿದ್ಯಾ ನೀನು? ಹಾ, ನನಗೆ ಮಕ್ಕಳಿಗೆ ತಿಂಡಿ ಹಾಕೊಡಿ ಅಂತ ಹೇಳೋಷ್ಟು ಧೈರ್ಯ ಬಂತ ನಿನಗೆ? ಇಷ್ಟು ವರ್ಷ ಎಲ್ಲಾನು ಬಾಯಿ ಮುಚ್ಕೊಂಡು ಮಾಡ್ಕೊಂಡು ಹೋಗ್ತಿದ್ದೆ, ಈಗ ನಾನು ಮನೇಲಿದ್ದೀನಿ ಅಂತ ಒಂದೊಂದೇ ಒಂದೊಂದೇ ಕೆಲಸ ಹೇಳ್ತಿದ್ಯಲ್ಲ ನಂಗೆ.
ರೀ, ದಿನ ಏನು ನಾನು ನಿಮ್ಗೆ ಹೇಳಲ್ವಲ್ಲ, ಇವತ್ತು ನಾನು ದೇವಸ್ಥಾನಕ್ಕೆ ಹೋಗಬೇಕಿತ್ತು, ಅದಕ್ಕೆ ಹೇಳಿದೆ.
ನೋಡು, ನೀನು ದೇವಸ್ಥಾನಕ್ಕಾದ್ರೂ ಹೋಗು, ಎಲ್ಲಿಗಾದ್ರೂ ಹೋಗು, ಒಟ್ನಲ್ಲಿ ಮನೆ ಕೆಲಸ ಎಲ್ಲ ಮುಗಿಸಿ ಆಮೇಲೆ ಎಲ್ಲಾದ್ರೂ ಹೋಗು.
ಅಯ್ಯೋ, ಎಲ್ರಿಗೂ ತಿಂಡಿ ಬಡಿಸಿ ನಾನು ಹೊರಡೋ ಅಷ್ಟೊತ್ತಿಗೆ ದಿಗಂತ್ ಎಲ್ಲಾದರೂ ಆಚೆ ಹೋದರೆ ಇನ್ನೊಂದು ಮನೆಗೆ ಬರೋವರೆಗೂ ಕಾಯಬೇಕು. ನಾನಲ್ಲ ಕಾಯ್ತಾ ಕುತ್ಕೊಂಡ್ರೆ ಇಲ್ಲಿ ಮನೆ ಕೆಲಸ ಮಾಡೋರು ಯಾರು? ಶರಣ್, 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 ನಾನು ಸ್ವಲ್ಪ ದೇವಸ್ಥಾನಕ್ಕೆ ಹೋಗಿ ಬರಬೇಕು, ತಿಂಡಿ ಮಾಡಿಟ್ಟಿದ್ದೀನಿ, ಒಂಚೂರು ಎಲ್ರಿಗೂ ತಟ್ಟೆಗೆ ಹಾಕೊಟ್ಬಿಡ್ತೀಯಪ್ಪ?
ಅಮ್ಮ, ಯಾವಾಗ ನೋಡಿದ್ರು ನನಗೆ ಕೆಲಸ ಹೇಳ್ತೀಯ, ನನ್ನನ್ನು ಬಿಟ್ಟರೆ ಈ ಮನೇಲಿ ಯಾರೂ ಕಾಣಿಸಲ್ವಾ ನಿಂಗೆ?
ನಿವೇದಿತನ ಕೇಳಿದೆ ಕಣೋ, ಅವಳು ಆಗಲ್ಲ ಅಂದ್ಲು, ನಿಮ್ಮ ಅಪ್ಪನೂ ಆಗಲ್ಲ ಅಂದರು, ಅದಕ್ಕೆ ನಿನ್ನ ಕೇಳ್ತಾ ಇದ್ದೀನಿ ಈಗ.
ಹೀಗೆ ಒಬ್ಬೊಬ್ರನ್ನೇ ಕರೆದು ಕರೆದು ಕೇಳೋ ಬದಲು ನೀನೇ ತಟ್ಟೆಗೆ ತಿಂಡಿ ಹಾಕಿ ಇಡ್ಬೋದಲ್ಲ?
ಇಡ್ಬೋದು, ಅದು ಆರೋಗಿದೆ ಹಾಗೆ ಹೀಗೆ ಅಂತ ಕೂಗಾಡ್ತಾರಲ್ಲ, ಅದಕ್ಕೆ.
ಹ್ಞೂ, ನಾವು ಕೂಗಾಡೋದು ಮಾತ್ರ ನಿನಗೆ ಅರ್ಥ ಆಗೋದು, ನೀನು ಮಾಡೋದು ಮಾತ್ರ ನಿನಗೆ ಅರ್ಥ ಆಗಲ್ಲ. ಆ ದೇವಸ್ಥಾನ ಎಲ್ಲೂ ಓಡೋಗಲ್ಲ, ಇಲ್ಲೇ ಇರುತ್ತೆ. ನೀನೆಲ್ಲರಿಗೂ ತಿಂಡಿ ಬಡಿಸಿ ನಾವೆಲ್ಲ ಹೋದ್ಮೇಲೆ ಎಲ್ಲಿಗಾದರೂ ಹೋಗು.
ಅಮ್ಮ, ಯಾಕೆ ಅಪ್ಪ, ಶರಣ್, ನಿವೇದಿತಾ ಎಲ್ಲರೂ ನಿನ್ನ ಮೇಲೆ ಕೋಪ ಮಾಡ್ಕೊಂಡಿದ್ದಾರೆ? ಏನಾಯ್ತಮ್ಮ?
ಅದು ಕಿರಣ್, ನಾನು ಸ್ವಲ್ಪ ದೇವಸ್ಥಾನಕ್ಕೆ ಹೋಗ್ಬೇಕಿತ್ತು, ಅದಕ್ಕೆ ತಿಂಡಿ ಮಾಡಿಟ್ಟಿದ್ದೀನಿ, ಒಂಚೂರು ನೀವು ನೀವೇ ಬಡಿಸ್ಕೊಳ್ಳಿ ಎಂದೆ. ಅದಕ್ಕೆ ಕೋಪ ಮಾಡ್ಕೊಂಡಿದ್ದಾರೆ. ನಾನೇ ತಟ್ಟೆಗೆ ಹಾಕ್ಬಿಟ್ಟು ಹೋಗ್ಬೋದು, ಆಮೇಲೆ ಆರೋಯ್ತು ಅಂತ ಎಲ್ಲರೂ ಕೂಗಾಡ್ತಾರೆ. ಅದಕ್ಕೆ ಶ್- ನಿವೇದಿತಾ, ಶರಣ್, ಅ- ಅಪ್ಪ ಎಲ್ಲರೂ ಕೇಳಿದೆ, ಎಲ್ಲರೂ ನನ್ನ ಮೇಲೆ ಸಿಟ್ಟು ಮಾಡ್ಕೊಂಡು ಹೋದರು.
ಮದುವೆ ವಿಷಯಕ್ಕಂತೂ ನಾನು ಅಮ್ಮನ ಮಾತು ಕೇಳಲಿಲ್ಲ. ಈ ರೀತಿನಾದರೂ ಸಹಾಯ ಮಾಡಿದ್ರೆ ಅಮ್ಮಂಗೆ ಖುಷಿಯಾಗುತ್ತೆ. ಅಷ್ಟೇನಾ ಅಮ್ಮ? ನೀನೇನು ಯೋಚನೆ ಮಾಡಬೇಡ, ನೀನು ದೇವಸ್ಥಾನಕ್ಕೆ ಹೋಗ್ಬಿಟ್ಪಾ, ನಾನು ಇವರಿಗೆಲ್ಲ ತಟ್ಟೆಗೆ ಹಾಕೊಡ್ತೀನಿ.
<laughs> Thanks Kiran. Diganth.
Aunty ಬನ್ನಿ, ಕುತ್ಕೊಳ್ಳಿ. ಚೆನ್ನಾಗಿದ್ದೀರಾ? ಇದೇನು ಆಂಟಿ ದಿಢೀರಂತ ನಮ್ಮನೆಗೆ?
ವಿಷಯ ಇದೆ ದಿಗಂತ್, ಹಾಗಾಗಿ ಬಂದೆ.
ಯಾಕಂಟಿ, ಏನಾಯ್ತು?
ದಿಗಂತ್, ನಿನ್ನೆ ಕಿರಣ್ ನಿನ್ನ ಭೇಟಿ ಮಾಡಿದ್ನಾ?
ಹಾಂ ಹೌದು.
ನೀನು ನಿನ್ನ ಹೆಂಡತಿಗೇನಾದ್ರೂ ಸೀರೆ ತಗೊಂಡ್ಯಾ?
ಇಲ್ಲ, ನಾನು ಅವಳು ದಿಗಂತ್ನ ಮೀಟ್ ಮಾಡಿಕೊಂಡು ವಾಪಸ್ ಮನೆಗೆ ಬಂದ್ವಿ. ಯಾಕೆ?
ನಿನ್ನೆ ಅವನ ಮನೆಗೆ ಬಂದ ತಕ್ಷಣ ಎಲ್ಲಿಗೆ ಹೋಗಿದ್ಯಪ್ಪ ಅಂತ ಕೇಳಿದೆ. ದಿಗಂತ್ನ ಮೀಟ್ ಮಾಡಕ್ ಹೋಗಿದ್ದೆ ಅಂದ. ಸರಿ, ಇದೇನಿದು ಬ್ಯಾಗು ಅಂತ ಆ ಬ್ಯಾಗ್ ತೆಗೆದು ನೋಡಿದ್ರೆ ಅದರಲ್ಲಿ ಒಂದು ಸೀರೆ ಇತ್ತು. ಇದೇನಪ್ಪ ಸೀರೆ ಅಂತ ಕೇಳಿದೆ. ಅದಕ್ಕೆ ಅವನು ಹೇಳ್ದ, ದಿಗಂತ್ ಅವನ ಹೆಂಡತಿಗೊಂದು ಸೀರೆ ತಗೊಂಡ, ನನಗೆ ನಿನಗೊಂದು ಸೀರೆ ತರಬೇಕು ಅಂತ ಆಸೆ ಆಯಿತು, ಅದಕ್ಕೆ ತಗೊಂಡು ಬಂದೆ ಅಮ್ಮ ಅಂತ. ಆಮೇಲೆ ಅಮ್ಮ ಆ ಸೀರೆನ ನಂಗೊಂದು ಸ್ವಲ್ಪ ಕೊಡ್ತೀಯಾ ಅಂತ ತನ್ನ ರೂಮಿಗೆ ತಗೊಂಡು ಹೋದ. ಸ್ವಲ್ಪ ಹೊತ್ತಾದ್ಮೇಲೆ ನಾನು ಅವನಿಗೇನೋ ಹೇಳೋಣ ಅಂತ ಹೋದೆ. ಆಗ ಕಿರಣ್ ಆ ಸೀರೆ ನೋಡಿಕೊಂಡು ಏನೇನೋ ತನ್ನ ತನ್ನಷ್ಟೇ ತಾನೇ ಮಾತಾಡ್ಕೊಂಡು ಅಳ್ತಾ ಇದ್ದ. ನಂಗೆ ಯಾಕೆ ಅಂತಾನೆ ಗೊತ್ತಾಗ್ಲಿಲ್ಲ. ನಿನಗೇನಾದ್ರೂ ಗೊತ್ತಾ ಅಂತ ಕೇಳೋಣ ಅಂತ ಬಂದೆ.
ಆಂಟಿಗೆ ಇರೋ ವಿಷಯನ ಹೇಳೋಣ. ಎಲ್ಲ ತಾಯಂದ್ರು ಅವ್ರ ಮಕ್ಕಳ ಭವಿಷ್ಯದ ಬಗ್ಗೆ ತಾನೇ ಯೋಚನೆ ಮಾಡೋದು. ಅದಕ್ಕೆ ಪಾಪ ಇವರು ಇಲ್ಲಿವರೆಗೂ ನನ್ನ ಹುಡ್ಕೊಂಡು ಬಂದಿದ್ದಾರೆ. ಹ್ಞೂ ಆಂಟಿ, ಆ ಸೀರೆ ಬಗ್ಗೆ ನನಗೆ ಗೊತ್ತು. ಆಂಟಿ, ನಾನು ಎಲ್ಲ ವಿಷಯನೂ ಮುಚ್ಚುಮರೆ ಮಾಡದೆ ಹೇಳ್ಬಿಡ್ತೀನಿ. ನೀವದನ್ನು ಹೇಗೆ ತಗೊಳ್ತೀರೋ ನನಗೆ ಗೊತ್ತಿಲ್ಲ. ಎಲ್ಲ ತಾಯಂದ್ರು ಮಕ್ಕಳ ಭವಿಷ್ಯದ ಬಗ್ಗೆ ಯೋಚನೆ ಮಾಡೋದು. ನೀವು ಅದೇ ರೀತಿ ಯೋಚನೆ ಮಾಡಿ ಇಲ್ಲಿವರೆಗೂ ನನ್ನ ಹುಡ್ಕೊಂಡು ಬಂದಿದ್ದೀರಾ. ನಿಜ ಹೇಳಬೇಕಾದ್ದು ನನ್ನ ಧರ್ಮ, ಅದಕ್ಕೆ ಹೇಳ್ತಾ ಇದ್ದೀನಿ.
ಏನಪ್ಪ ಅದು?
ಆಂಟಿ, ಕಿರಣ್ ನಮ್ಮ ಕ್ಲಾಸಲ್ಲೇ ಓದ್ತಿದ್ದ ಒಬ್ಳು ಹುಡುಗಿನ ಪ್ರೀತಿ ಮಾಡ್ತಿದ್ದ. ಅವಳ ಹೆಸರು ಜಾನು ಅಂತ. ಆಂಟಿ, ನಿಮಗೆ ಗೊತ್ತಿದೆ, ನಾನು, ಕಿರಣ್, ವೈಶಾಲಿ ಎಲ್ಲರೂ ಕ್ಲಾಸ್ಮೇಟ್ಸು. ನಾನು ಹೇಗೆ ವೈಶಾಲಿನ ಪ್ರೀತಿಸಿ ಮದುವೆ ಮಾಡ್ಕೊಂಡೋ ಅದೇ ರೀತಿ ಕಿರಣ್ ಜಾನು ಅನ್ನೋ ಒಂದು ಹುಡುಗಿನ ಪ್ರೀತಿ ಮಾಡ್ತಿದ್ದ. ಅದೇ ನಿನ್ನೆ ತಗೊಂಡು ಬಂದಲ್ಲ ಸೀರೆ, ಆ ಸೀರೆನ ಅವಳಿಗೋಸ್ಕರನೇ ಅವನು ಅವಾಗಲೇ ತಗೊಂಡಿದ್ದ. ಆ ಸೀರೆನ ಅವಳು ಕೊಟ್ಬಿಟ್ಟು ಈ ಸೀರೆನ ನೀನು ಉಟ್ಕೊಂಡು ಬಾ ಅಂತ ಹೇಳಿದ್ನಂತೆ. ಆದರೆ ಅನಿವಾರ್ಯ ಕಾರಣಗಳಿಂದ ಜಾನು ಅವ್ರ ಅಪ್ಪ ಅಮ್ಮ ತೋರಿಸಿದ ಹುಡುಗನ ಮದುವೆ ಮಾಡ್ಕೊಂಡ್ಲು.
ಮದುವೆ ಫಿಕ್ಸ್ ಆಗಿದ ತಕ್ಷಣ ವೈಶಾಲಿ ಹತ್ರ ಆ ಸೀರೆ ತಗೊಂಡು ಬಂದು ಇದನ್ನ ಕಿರಣಕ್ಕೆ ಕೊಟ್ಬಿಡು ಅಂತ ಹೇಳಿ ಹೊರಟೋದ್ಲಂತೆ. ಆಮೇಲೆ ಆ ಸೀರೆನ ಕಿರಣ್ಗೆ ಕೊಡೋಕೆ ಆಗಿರಲಿಲ್ಲ. ನಾವಿಬ್ರು ಫಾರಿನ್ಗೆ ಹೊರಟೋದ್ವಿ. ಈಗ ಬಂದ್ವಲ್ಲ, ಅದಕ್ಕೆ ಹೇಗೋ ಕಿರಣ್ನ ಮೀಟ್ ಮಾಡ್ತೀವಲ್ಲ ಅಂತ ಆ ಸೀರೆ ಅವನಿಗೆ ವಾಪಸ್ ಕೊಟ್ವಿ. ಈ ವಿಷಯ ಎಲ್ಲ ನಿಮ್ಮ ಹತ್ರ ಹೇಳೋಕ್ಕಾಗಲ್ಲ ಅಂತ ನಿಮಗೆ ಆ ಸೀರೆ ತಂದಿದ್ದೀನಿ ಅಂತ ಅವ್ನು ಸುಳ್ಳು ಹೇಳಿರ್ಬೇಕು. ಆಮೇಲೆ ಅವನಿಗೆ ಮನ್ಸು ತಡ್ದಿರಲ್ಲ, ಅದಕ್ಕೆ ಆ ಸೀರೆ ನೋಡಿಕೊಂಡು ಜಾನು ನೆನ್ಸ್ಕೊಂಡು ಅಳ್ತಿದ್ದ ಅನ್ಸುತ್ತೆ.
ಅಯ್ಯೋ ದೇವ್ರೆ, ಇಷ್ಟೆಲ್ಲ ಆಗಿದೆಯಾ? ಹಾಗಾದ್ರೆ ಇದೇ ವಿಷಯಕ್ಕೆ ಅವನು ಮದುವೆ ಅಂದ್ರೆ ಹಿಂದೇಟಾಗ್ತಾ ಇರೋದು?
ಹೌದು ಆಂಟಿ, ನಿನ್ನೇನು ವೈಶಾಲಿ ಹತ್ರ ಜಾನು ನಿನಗೆ ಕಾಂಟ್ಯಾಕ್ಟಲ್ಲಿ ಇದ್ದಾಳ ಅಂತ ಕೇಳ್ದ. ನಾನು ಇಲ್ಲ, ನಮ್ಗೆ ಯಾವ ಫ್ರೆಂಡ್ಸು ಕಾಂಟ್ಯಾಕ್ಟಲ್ಲಿ ಇಲ್ಲ ಅಂತ ಸುಳ್ಳು ಹೇಳಿದೆ. ನಿಜ ಹೇಳಬೇಕಂದ್ರೆ ಜಾನು ವೈಶಾಲಿ ದಿನಾಗ್ಲೂ ಚಾಟ್ ಮಾಡ್ತಾರೆ, ಮಾತಾಡ್ತಾರೆ. ನಾನು ಯಾಕೆ ಹಾಗೆ ಹೇಳ್ದೆ ಅಂದರೆ, ನಾನು ನಿಜ ಹೇಳಿದಿದ್ರೆ ಇವನು ಜಾನು ನಂಬರ್ ಕೇಳಿರೋನು. ಈಗಾಗಲೇ ಜಾನುಗೆ ಗಂಡ, ಮನೆ, ಮಕ್ಕಳು ಅಂತ ಅವಳದೇ ಆದ ಜವಾಬ್ದಾರಿ ಇದೆ. ಇವನು ಅವಳಿಗೆ ಫೋನ್ ಮಾಡಿಕೊಂಡು ಇವನು ಡಿಸ್ಟರ್ಬ್ ಆಗಿ ಅವಳಿಗೂ ಡಿಸ್ಟರ್ಬ್ ಮಾಡಿ ಅದೆಲ್ಲ ಯಾಕೆ ಅಂತ ನಾನು ಜಾನು ನಂಬರ್ ಇಲ್ಲ ಅಂತ ಹೇಳಿದೆ. ಆಂಟಿ, ಆದಷ್ಟು ಬೇಗ ಕಿರಣ್ಗೆ ಒಂದು ಮದುವೆ ಮಾಡಿಬಿಡಿ. ಹಳೇದನ್ನೆಲ್ಲ ಮರೆಯೋಕ್ಕೆ ಅವನಿಗೆ ಸುಲಭ ಆಗುತ್ತೆ.
ದಿಗಂತ್, ನೀನು ಕಿರಣ್ಗೆ ಜಾನು ನಂಬರ್ ಕೊಡದೆ ತುಂಬ ಒಳ್ಳೆ ಕೆಲಸ ಮಾಡಿದ್ಯಪ್ಪ. ಇಲ್ಲ ಅಂದಿದ್ರೆ ನನ್ನ ಮಗ ಅವಳ ಕೊರಗಲ್ಲೇ ಏನಾದರೂ ಆಗ್ಬಿಡ್ತಿದ್ನೇನೋ.
ಆಂಟಿ, ಈಗಲೂ ಕಾಲ ಮಿಂಚಿಲ್ಲ, ಆದಷ್ಟು ಬೇಗ ಕಿರಣ್ಗೆ ಮದುವೆ ಮಾಡಿಬಿಡಿ. ಹೆಂಡತಿ ಬಂದಮೇಲೆ ಇದೆಲ್ಲ ಆಟೋಮೆಟಿಕ್ಕಾಗಿ ಮರ್ತು ಹೋಗುತ್ತೆ.
ಹೌದಪ್ಪ, ನೀನು ಹೇಳೋದು ಸರಿ. ನಾನು ಅವನಿಗೆ ಮದುವೆ ಮಾಡಿದ್ರೇನೆ ಇದನ್ನೆಲ್ಲ ಅವನು ಮರೆಯೋಕೆ ಸಾಧ್ಯ. ಸರಿ ಕಣಪ್ಪ, ನನಗೆ ತುಂಬ ಕೆಲಸ ಇದೆ, ನಾನು ನಿನ್ನ ಬರ್ತೀನಿ. ಹಾಗೆ ಇನ್ನೊಂದು ವಿಷಯ, ನಾನು ನಿಮ್ಮ ಮನೆಗೆ ಬಂದಿದ್ದು ಕಿರಣ್ ಬಗ್ಗೆ ಈ ವಿಷಯ ಎಲ್ಲ ತಿಳ್ಕೊಂಡಿದ್ದು ಕಿರಣ್ಗೆ ಹೇಳ್ಬೇಡಪ್ಪ.
ಇಲ್ಲ ಆಂಟಿ, ಹೇಳಲ್ಲ.
ಸರಿ ಕಣಪ್ಪ ದಿಗಂತ್, ನಾನು ನಿನ್ನ ಬರ್ತೀನಿ.
ಅಯ್ಯೋ ಆಂಟಿ, ಕಾಫಿ ಟೀ ಏನೋ ಕುಡಿದೇ ಹೋಗ್ತಿದ್ದೀರಾ? ಕುತ್ಕೊಳ್ಳಿ, ನಾನೇ ಮಾಡ್ಕೊಡ್ತೀನಿ. ವೈಶಾಲಿ ಇಲ್ಲೆಲ್ಲ ಶಾಪಿಂಗ್ಗೆ ಅಂತ ಹೋದ್ಲು.
ಏನು ಬೇಡಪ್ಪ, ನೀನು ಇರೋ ಸತ್ಯನ ಹೇಳಿದ್ಯಲ್ಲ, ನನಗಷ್ಟೇ ಸಾಕು. ತುಂಬ thanks, ನಾನಿನ್ನು ಬರ್ತೀನಿ.
ಸರಿ ಆಂಟಿ.
ರಾಜೇಶ್ವರಿ ಮನೆಗೆ ಬರೋ ಅಷ್ಟೊತ್ತಿಗೆ ಅವ್ರ ಗಂಡ ಬಿಟ್ಟರೆ ಶರಣ್, ಕಿರಣ್, ನಿವೇದಿತಾ ಎಲ್ಲರೂ ಆಫೀಸು ಕಾಲೇಜು ಅಂತ ಹೋಗಿರ್ತಾರೆ. ಪಾಪ ದಿಗಂತ್ಗೆ ನಾನು ಎಷ್ಟು thanks ಹೇಳಿದ್ರು ಸಾಲದು. ಆ ಹುಡುಗ ಇರೋ ವಿಷಯ ಎಲ್ಲ ನನ್ನ ಹತ್ರ ಹೇಳಿದಾನೆ. ಇಲ್ಲ, ನಾನು ಏನಾದರೂ ಮಾಡಿ ಕಿರಣ್ನ ಮದುವೆಗೆ ಒಪ್ಪಿಸಿ ಅವನಿಗೊಂದು ಮದುವೆ ಮಾಡಲೇಬೇಕು. ಅವನಿಗೆ ಹೆಂಡತಿ ಬಂದರೆ ಇದನ್ನೆಲ್ಲ ಮರಿತಾನೆ.
ಈಗಲೇ ಕಿರಣ್ಗೆ ಫೋನ್ ಮಾಡ್ತೀನಿ. ಹೇಗೂ ಶಾಸ್ತ್ರಿಗಳು ಇವತ್ತೊಂದು ಹುಡುಗಿನ ತೋರಿಸ್ತೀನಿ ಅಂತ ಹೇಳಿದ್ರು, ನೀನು ಬೇಗ ಆಫೀಸಿಂದ ಬಾ ಅಂತ. ಹಲೋ, ಹಾಂ ಕಿರಣ್, ಅದು ಬೆಳಗ್ಗೆ ನಿನ್ನ ಹತ್ರ ಒಂದು ವಿಷಯ ಮಾತಾಡೋದು ಮರ್ತೋಗಿತ್ತು. ಈಗ ದೇವಸ್ಥಾನದಲ್ಲಿ ಆದಷ್ಟು ಬೇಗ ನನ್ನ ಮಗಂಗೆ ಒಂದು ಹುಡುಗಿ ನೋಡೋಂಗಾಗ್ಲಪ್ಪ ಅಂತ ಬೇಡ್ಕೊಂಡು ಬಂದೆ, ಆ ಜ್ಞಾಪಕ ಬಂತು. ಶಾಸ್ತ್ರಿಗಳು ಇವತ್ತು ಸಂಜೆ ಒಂದು ಹುಡುಗಿ ನೋಡಕ್ಕೆ ಹೋಗೋಣ ಅಂತ ಹೇಳಿದ್ದಾರೆ. ನೀನು ಸ್ವಲ್ಪ ಆಫೀಸಿಂದ ಬೇಗ ಬರ್ತೀಯಪ್ಪ? ಅಲ್ಲ ಕಣಪ್ಪ, ಎರಡು ವರ್ಷದಿಂದ ಇದನ್ನೇ ಹೇಳ್ತಿದ್ಯಾ. ನನಗೂ ವಯಸ್ಸಾಗ್ತಾ ಬಂತು. ನಾನು ನಿನಗೆ ಎಷ್ಟು ಸತಿ ಹೇಳಿದ್ದೀನಿ, ನಿನಗೆ ಮದುವೆ ಮಾಡಿದ್ಮೇಲೆ ಇನ್ನು ಶರಣ್ಗೆ, ಆಮೇಲೆ ನಿವೇದಿತಂಗೆ ಎಲ್ರಿಗೂ ಮಾಡಬೇಡ್ವಾ, ಜವಾಬ್ದಾರಿ ಕಳ್ಕೊಬೇಡ್ವಾ, ವಯಸ್ಸೇನು ಹೀಗೆ ಇರುತ್ತಾ? ಹಾಂ ಸರಿ. ಹಾಂ ಕಿರಣ್ಣ, ಆ ಸೀರೆ ಇಟ್ಕೊಂಡು ಯಾಕೆ ಅಳ್ತಿದ್ದೆ? ಆ ರೀತಿ ಏನು ಪ್ರಶ್ನೆ ಮಾಡೋದೇ ಬೇಡ. ಇವತ್ತು ಹುಡುಗಿ ನೋಡಿದ್ಮೇಲೆ ಅವನ ಮನ್ಸು ಬದಲಾದ್ರೂ ಬದಲಾಗ್ಬೋದು.
ರಾಜಿ, ಇದೇನೆ ನಿನ್ ದೇವಸ್ಥಾನಕ್ಕೆ ಹೋಗಿರ್ಲಿಲ್ವಾ?
ಅಲ್ಲ ಕಣ್ರಿ, ದೇವಸ್ಥಾನಕ್ಕೆ ಹೋಗಿ ಬರ್ತೀನಿ ಅಂತ ಹೇಳಿದ್ಮೇಲೆ ದೇವಸ್ಥಾನಕ್ಕೆ ಹೋಗಿರ್ತೀನಿ, ಇನ್ನೆಲ್ಲಿ ಹೋಗ್ತೀನಿ?
ಮತ್ತೆ ಆ ಎದುರುಗಡೆ ಮನೆ ಪಂಕಜಮ್ಮ ರಾಜೇಶ್ವರಿ ಇಲ್ವಾ ಅಂತ ಕೇಳಿದ್ರು. ಇಲ್ಲ ದೇವಸ್ಥಾನಕ್ಕೆ ಹೋದ್ರು ಅಂತಂದೆ. ಮತ್ ನಾನು ಈಗ ತಾನೇ ಅಲ್ಲಿಂದಾನೇ ಬಂದೆ, ರಾಜೇಶ್ವರಿ ಅವ್ರು ಸಿಕ್ಲೇ ಇಲ್ಲ ಅಂತ ಕೇಳಿದ್ರು, ಅದಕ್ಕೆ ಕೇಳ್ದೆ.
ಅಯ್ಯೋ, ನಾನು ಪ್ರದಕ್ಷಿಣೆ ಹಾಕ್ಬೇಕಾದ್ರೆ ಅವ್ರು ಹೊರಗಡೆ ಬರೋದನ್ನ ನೋಡಿದೆ. ಇನ್ನ ಮಾತಾಡ್ತಾ ನಿಂತ್ಕೊಂಡ್ರೆ ಲೇಟ್ ಆಗುತ್ತೆ ಅಂತ ನಾನು ನೋಡಿದ್ರು ನೋಡದೆ ಇರೋಕೆ ಬಂದ್ಬಿಟ್ಟೆ. ಅದಕ್ಕೆ ಅವ್ರಿಗೆ ಗೊತ್ತಾಗ್ಲಿಲ್ವಲ್ಲ, ಅದಕ್ಕೆ ನನ್ನನ್ನು ಕೇಳಿದ್ದಾರೆ ಅಷ್ಟೆ.
ಒಳ್ಳೇದಾಯ್ತು ಬಿಡು, ಇಲ್ಲ ಅಂದಿದ್ರೆ ಇನ್ನೂ ಒನ್ ಅವರ್ ಆಗೋದು ನಿನ್ ಮನೆಗೆ ಬರೋದು.
ಅದು ಬಿಡಿ, ಶಾಸ್ತ್ರಿಗಳು ಕಿರಣ್ಗೆ ಸಂಜೆ ಒಂದು ಹುಡುಗಿನ ತೋರಿಸ್ತೀನಿ ಅಂತ ಹೇಳಿದ್ದಾರೆ. ಕಿರಣ್ಗೂ ಹೇಳಿದ್ದೀನಿ ಬೇಗ ಆಫೀಸಿಂದ ಬಂದ್ಬಿಡು ಅಂತ. ಸರಿ ಅಮ್ಮ ಅಂತ ಹೇಳಿದ್ದಾನೆ. ನೀವು ರೆಡಿಯಾಗಿ ಹುಡುಗಿ ನೋಡಕ್ಕೆ ಹೋಗೋಣ.
ಅಲ್ಲ ಕಣೆ, ಕಿರಣ್ ಹೇಳಿದ್ರೆ ಶರಣ್, ನಿವೇದಿತಾ ಅವರಿಬ್ರು ಬಂದ್ಮೇಲೆ ಒಟ್ಟಿಗೆ ಹೋಗೋಣ ಬಿಡು.
ರೀ, ಹುಡುಗಿನ ನೋಡಕ್ಕೆ ಹೋಗ್ಬೇಕಾದ್ರೆ ಅವರೆಲ್ಲ ಯಾಕೆ? ಬೇಡ, ಕಿರಣ್ಗೆ ಹುಡುಗಿ ಇಷ್ಟ ಆಗ್ತಾಳೋ ಇಲ್ವೋ ಗೊತ್ತಿಲ್ವಲ್ಲ. ನಾನು ನೀವು ಕಿರಣ್ ಹೋಗೋಣ. ಇಷ್ಟ ಆಗಿ ಮಾತುಕತೆಗೆ ಬೇಕಾದ್ರೆ ನಿವೇದಿತಾ, ಶರಣ್ ಎಲ್ಲರನ್ನೂ ಕರ್ಕೊಂಡು ಹೋದ್ರಾಯ್ತು.
ಹ್ಮ್, ನೀನ್ ಹೇಳೋದು ಸರಿನೇ.
ಎಲ್ಲರೂ ಸಂಜೆ ಹುಡುಗಿ ಮನೆಗೆ ಬರ್ತಾರೆ.
ಹಾ, ರಾಜೇಶ್ವರಿ ಅವರೇ, ಹುಡುಗಿನ ಕರ್ಸೋದಾ?
ಹ್ಮ್, ಅದಕ್ಕೆ ತಾನೇ ಶಾಸ್ತ್ರಿಗಳೇ ಇಲ್ಲಿವರೆಗೂ ಬಂದಿರೋದು. ಸುಮಾ, ರಾಜೇಶ್ವರಿಗೆ ಸುಮನ್ ನೋಡಿದ ತಕ್ಷಣ ತುಂಬಾನೇ ಇಷ್ಟ ಆಗುತ್ತೆ. ಎಷ್ಟು ಚೆನ್ನಾಗಿದ್ದಾಳೆ ಹುಡುಗಿ ಅಂತ ಅನ್ಕೋತಾಳೆ. ಸುಮಾ ಬಾಮ್ಮ.
ನೋಡಮ್ಮ, ನನ್ನ ಹೆಸರು ರಾಜೇಶ್ವರಿ. ನನಗೆ ಮೂರು ಜನ ಮಕ್ಕಳು. ದೊಡ್ಡವನು ಕಿರಣ್, ಚಿಕ್ಕವನು ಶರಣ್, ಮೂರನೇವಳು ನಿವೇದಿತಾ. ಈಗ ನಾನು ಕಿರಣ್ಗೆ ನಿನ್ನ ನೋಡಕ್ಕೆ ಬಂದಿರೋದು. ಮನೇಲಿ ಮೈದ್ನ ನಾದ್ನಿ ಇಬ್ಬರು ಇರ್ತಾರೆ. ನಿನಗೆ ಇದೇನೋ ಅಭ್ಯಂತರ ಇಲ್ಲ ಅಂದರೆ ನಿನ್ನ ಅಭಿಪ್ರಾಯ ಹೇಳ್ಬೋದು. ನನಗಂತೂ ನೀನು ತುಂಬ ಇಷ್ಟ ಆಗಿದ್ಯಾ.
<laughs> ನಿಮಗಿಷ್ಟ ಆಗ್ಬಿಟ್ರೆ ನಿಮ್ಮ ಮಗಂಗೆ ಇಷ್ಟ ಆಗ್ಬೇಕಲ್ಲ ರಾಜೇಶ್ವರಿ ಅವರೇ.
<laughs> ಅವನ ಮನೇಲೇ ಹೇಳಿದಾನೆ, ನಿನಗಿಷ್ಟ ಆದರೆ ಸರಿ ಅಮ್ಮ, ನಂದೇನೂ ಇಲ್ಲ ಅಂತ. ಕಿರಣ್ ಒಂದ್ಸರಿನೂ ಕತ್ತೆತ್ತಿ ಸುಮನ್ ಮುಖ ನೋಡೋದೇ ಇಲ್ಲ. ಆದರೆ ಸುಮಾ ಕಿರಣ್ನ ನೋಡ್ತಾಳೆ. ಅವಳಿಗೆ ಕಿರಣ್ ನೋಡಿದ ತಕ್ಷಣ ವಾವ್, ಎಷ್ಟು ಹ್ಯಾಂಡ್ಸಮ್ ಆಗಿದ್ದಾರೆ ಅಂತ ಅನ್ಸುತ್ತೆ.
ಸುಮಾ, ನಿನ್ನ ಅಭಿಪ್ರಾಯ ಹೇಳಮ್ಮ.
ನಂದೇನಿಲ್ಲಪ್ಪ, ನೀನು ಅಮ್ಮ ಹೇಗೆ ಹೇಳ್ತೀರೋ ಹಾಗೆ.
ಕಿರಣ್, ಇದ್ಯಾಕೆ ಕೂತಿದ್ಯಾ? ಒಂದ್ಸರಿ ಹುಡುಗಿ ಮುಖ ನೋಡು. ಅಪ್ಪ, ನೀನು ಅಮ್ಮ ಒಪ್ಪಿದ್ರೆ ನಂದೇನಿಲ್ಲ, ಸುಮ್ಮನೆ ಬಲವಂತ ಮಾಡಬೇಡ. ಏನೇ ಇದ್ರೂ ಜೋರಾಗಿ ಹೇಳಿ, ತೊಂದರೆ ಇಲ್ಲ. <laughs> ಏನಿಲ್ಲ, ಬೇಕಾದರೆ ಹುಡುಗಿ ಜೊತೆ ಮಾತಾಡು ಅಂದೆ, ಏನು ಪರವಾಗಿಲ್ಲ, ನೀನು ಅಮ್ಮ ಒಪ್ಪಿದ್ರೆ ಸಾಕು ಅಂತಿದ್ದಾನೆ.
<laughs> ಅವನಿಗೆ ಮೊದಲಿಂದನೂ ಸ್ವಲ್ಪ ನಾಚಿಕೆ ಸ್ವಭಾವ ಅಷ್ಟೆ. ನನ್ನ ಮಗಳಿಗೂ ಅಷ್ಟೆ, ಅವಳು ಅಷ್ಟೆ. ನಾನು ಅವರಪ್ಪ ಹೇಗೆ ಹೇಳ್ತೀವೋ ಹಾಗೆ ಕೇಳೋದು. ಇನ್ನೇನು, ನಿಮ್ಮ ಮಗನೂ ಅದೇ ರೀತಿ ಹೇಳಿದ್ದಾರೆ, ನನ್ನ ಮಗಳು ಅದೇ ರೀತಿ ಹೇಳಿದಾಳೆ ಅಂದಮೇಲೆ ಇಬ್ರಿಗೂ ಜೋಡಿ ಚೆನ್ನಾಗಿದೆ ಅಂತಾನೆ ಅರ್ಥ. <laughs> ಇನ್ನೇನು, ಹುಡುಗ ಹುಡುಗಿ ನಮ್ಮ ಮೇಲೆ ಜವಾಬ್ದಾರಿ ಹೊರಿಸ್ಬಿಟ್ಟಿದ್ದಾರೆ. ಏನಿದ್ರು ನಾವು ನಾಲ್ಕು ಜನ ಕೂತು ಮಾತಾಡಿ ಇವರು ಮದುವೆ ಮಾಡಬೇಕು ಅಷ್ಟೆ. ಹಾಗೂ ಹೀಗೂ ಕಿರಣ್ ಸುಮಾ ಮದುವೆ ಫಿಕ್ಸ್ ಆಗುತ್ತೆ.
ಇನ್ನೇನು, ಎಲ್ಲ ಮಾತುಕತೆನೂ ಆಗಿ ಮತ್ತೆ ಫಿಕ್ಸು ಆಯ್ತಲ್ಲ, ಆದಷ್ಟು ಬೇಗ ವಾಲ್ಗ ಊದ್ಸದೆ.
ಹೀಗೆ ಎಲ್ಲರೂ ಖುಷಿಯಾಗಿ ಕಿರಣ್ ಮತ್ತೆ ಸುಮಾ ಮದುವೆ ದಿನನ ಫಿಕ್ಸ್ ಮಾಡ್ತಾರೆ. ಸುಮಂಗಂತೂ ಕಿರಣ್ ನೋಡಿ ತುಂಬಾನೇ ಖುಷಿ ಆಗಿರುತ್ತೆ. ಆದ್ರೆ ಕಿರಣ್ ಒಂದ್ಸರಿನೂ ಸುಮಾ ಮುಖನ ನೋಡೋದೇ ಇಲ್ಲ. ಮುಂದೇನಾಗುತ್ತೆ ಅನ್ನೋದನ್ನ ನೆಕ್ಸ್ಟ್ ಎಪಿಸೋಡ್ನಲ್ಲಿ ನೋಡೋಣ. ಈ ಎಪಿಸೋಡ್ ನಿಮಗೆಲ್ಲ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ, ಈ ವಿಡಿಯೋಗೊಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಮುಂದಿನ ಎಪಿಸೋಡ್ನಲ್ಲಿ ಸಿಗ್ತೀನಿ. Bye friends.